ಸಿಲಿಕಾನ್ ಸಿಟಿ ಬೆಂಗಳೂರಿನ ರಸ್ತೆಯಲ್ಲಿ ಸಾಗಿದ್ರೆ ರಸ್ತೆಯಲ್ಲಿ ಗುಂಡಿಯೋ ಗುಂಡಿಯಲ್ಲಿ ರಸ್ತೆಯೋ ಅನ್ನುವಂತಹ ಅನುಮಾನಗಳು ಕಾಡ್ತವೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಆ, ದೇವೇಗೌಡ ಪೆಟ್ರೋಲ್ ಬಂಕ್ ರಸ್ತೆ. ಸೊ ಇಲ್ಲಿ ಕೇವಲ ಒಂದು ಗಂಟೆ ಸುರಿದಂತಹ ಮಳೆಗೆ ಈ ರೀತಿಯಾಗಿ ಕಲ್ಲುಗಳು ಎಲ್ಲಾ ಕಡೆ ಎದ್ದು ಬಂದಿರುವಂತದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಫುಲ್ ರೋಡಲ್ಲಿ ಕಲ್ಲುಗಳು ಬಿದ್ದಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಟೂ ವೀಲರ್ಗಳು ಸಾಕಷ್ಟು ಓಡಾಡ್ತವೆ ಇಲ್ಲಿ. ದ್ವಿಚಕ್ರ ವಾಹನಗಳು ಹೆಚ್ಚಾಗಿ ಇಲ್ಲಿ ಚಲಿಸೋದ್ರಿಂದ ಈ ದೊಡ್ಡ ಚಿಕ್ಕ ಚಿಕ್ಕ ಕಲ್ಲುಗಳಿಗೆ ಈ ರೀತಿ ಏನಿದೆ ಬಂದು ಬಿದ್ರೆ ಸ್ಕಿಡ್ ಆಗಿ ಬೀಳೋದಂತೂ ಗ್ಯಾರಂಟಿ. ಅದರಲ್ಲೂ ಕೂಡ ಹಿಂದಿನಿಂದ ಯಾವ್ದಾದ್ರು ಗಾಡಿ ಬರ್ತಾ ಇದ್ರೆ ದೊಡ್ಡ ಅಪ್- ಅಪಘಾತ ಅನಾಹುತಗಳೇ ಆಗುವಂತಹ ಚಾನ್ಸಸ್ಗಳೇ ಹೆಚ್ಚು. ಕೇವಲ ಇಲ್ಲಿ ನೋ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ವಾಹನಗಳು ಇಲ್ಲಿ ಓಡಾಡ್ತವೆ. ಸೊ ಒಂದು ಚಿಕ್ಕ ಮಳೆಗೆ ಸಂಪೂರ್ಣ ಇಲ್ಲಿಂದ ಒಂದು ಐನೂರು ಆರ್ನೂರು ಮೀಟರ್ಗಳ ಕಡೆಗೂ ಕೂಡ ಎಲ್ಲಾ ರಸ್ತೆ ಚರಂಡಿಗಳಲ್ಲಿ ನೀರುಗಳು, ಜೊತೆಗೆ ಇಲ್ಲಿ ನೀವು ಕಲ್ಲುಗಳನ್ನು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಎದ್ದು ಬಂದಿದೆ ಅಂತ ಹೇಳಿ. ಚಿಕ್ಕ ಪುಟ್ಟ ಮಳೆಗೆನೆ ಈ ರೀತಿ ಆದ್ರೆ, ಸೊ ದೊಡ್ಡ ದೊಡ್ಡ ಮಳೆಗೆ ನಮ್ಮ ಸಿಲಿಕಾನ್ ಸಿಟಿಯ ರಸ್ತೆಗಳು ಗುಂಡಿಯಲ್ಲಿ ರಸ್ತೆಯೋ ರಸ್ತೆಯಲ್ಲಿ ಗುಂಡಿಯೋ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಸೊ ಸಂಪೂರ್ಣವಾಗಿ ಇಲ್ಲಿ ರಸ್ತೆ ಗುಂಡಿಗಳು ಕಾಣ್ತಾ ಇರ್ಬೋದು ನಿಮಗೆ ಯಾವ ರೀತಿಯಾಗಿ ಕಲ್ಲುಗಳು ಎದ್ದಿದೆ ಅಂತ ಹೇಳಿ. ಸೊ ಡಾಂಬರೀಕರಣವೇ ಸರಿ ಇಲ್ಲ. ಒಟ್ಟಾರೆಯಾಗಿ ಕಂ ಕಂಪ್ಲೀಟ್ ರಸ್ತೆ ಒಂದು ಕೇವಲ ಒನ್ ಅವರ್ ಬಿದ್ದಂತಹ ಮಳೆಗೆ ಈ ರೀತಿಯಾಗಿ ಕಿತ್ತು ಕಿತ್ತು ಬಂದಿರೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಬ್ಯುಸಿ ಏರಿಯಾ ಆಗಿರೋದ್ರಿಂದ ಇಲ್ಲಿ ಓಡಾಡುವಂತಹ ಜನರಿಗೂ ಕೂಡ ತುಂಬಾನೇ ಪ್ರಾಬ್ಲಮ್ ಕೂಡ ಆಗುತ್ತೆ ಇದು.